Bigg Boss Kannada season ಹನ್ನೊಂದು ಪ್ರತಿ ವರ್ಷ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇರೋದು ಪ್ರೋಗ್ರಾಮ್ ಯಾವುದಪ್ಪ ಅಂತಂದ್ರೆ ಅದು ಕೇವಲ ಬಿಗ್ ಬಾಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂತಂದ್ರೆ ಬಿಗ್ ಬಾಸ್ ಯಾವಾಗ ಶುರು ಆಗುತ್ತೆ ಅಂತ ಇಡೀ ಕರ್ನಾಟಕವೇ ಕಾದು ಕೂತು ನೋಡ್ತಾ ಇದೆ ಅಂತ ಹೇಳ್ಬೋದು. ಆದ್ರೆ ಈ ಸರಿ ಸೀಸನ್ ಹನ್ನೊಂದು ಯಾವ ರೀತಿ ಇರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡೋಕೆ ತುಂಬಾನೇ ಕಷ್ಟ ಇದೆ. ಪ್ರೋಮೋ ನೋಡಿದಾಗ ಸ್ವಲ್ಪ ಮಟ್ಟಿಗೆ ಅಬ್ಸರ್ವೇಷನ್ ಮಾಡಿ ಈ ಸಲ ಬಿಗ್ ಬಾಸ್ ಮನೆಯಲ್ಲಿ ಇರೋದು ಒಂದು ಮನೆ ಅಲ್ಲ ಎರಡು ಮನೆ ಅಂತ ಹೇಳ್ತಾ ಇದ್ದಾರೆ. ಅದು ಸರಿಯಾಗಿ ಯಾರು ಅಬ್ಸರ್ವೇಷನ್ ಮಾಡಿರೋದಿಲ್ಲ. ನಾನು ಇವಾಗ ಕರೆಕ್ಟಾಗಿ ಅಬ್ಸರ್ವೇಷನ್ ಮಾಡಿದ್ರೆ ಅಲ್ಲಿ ಗೊತ್ತಾಯ್ತು, ಬಿಗ್ ಬಾಸ್ ಮನೆಯಲ್ಲಿ ಇರೋದು ಮನೆ ಒಂದಲ್ಲ ಎರಡು. ಏನ್ ಗುರು ಇದು ಕನ್ಫ್ಯೂಷನ್? ಬಿಗ್ ಬಾಸ್ ಮನೆ ಇರೋದು ಒಂದೇ ಒಂದು, ಬಟ್ ಆದ್ರೆ ಇಲ್ಲಿ ಎರಡು ಮನೆಗಳು ಇರ್ತವೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ ಎರಡು ಮನೆ ಏನಿರುತ್ತೆ? ಒಂದು ಸ್ವರ್ಗ, ಇನ್ನೊಂದು ನರಕ. ಅಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ತುಂಬಾನೇ ಡಿಫ್ರೆಂಟ್ ಆಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಹತ್ತು ವರ್ಷ ಒಂದು ಲೆಕ್ಕ, ಈಗಿಂದ ಬೇರೆನೇ ಲೆಕ್ಕ, ಹೊಸ ಅಧ್ಯಾಯ ಶುರು ಅಂತ ಹೇಳಿದ್ದು ಇದಕ್ಕೆ ಅಂತ ಅನ್ಸುತ್ತೆ. ಇನ್ನು ಎಲ್ರು ಬಿಗ್ ಬಾಸ್ ನೋಡೋರು ಪ್ರತಿಯೊಬ್ಬರು ಕಾದು ಕೂತಿರೋದು ಯಾರಿಗೋಸ್ಕರ ಅಂತಂದ್ರೆ ಯಾರು ಕಂಟೆಸ್ಟೆಂಟ್ಸ್ ಮಾಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ಕುತೂಹಲ ಕಾದು ಕೂತಿದೆ ಅಂತ ಹೇಳ್ಬೋದು. ಇನ್ನು ಸುದೀಪ್ ಅವರು ಹೇಳೋರ ಪ್ರಕಾರ ರಾಜಾರಾಣಿ ಫೈನಲ್ ನಲ್ಲಿ ನಿಮ್ಗೆ ಎಲ್ಲವನ್ನೂ ಗೊತ್ತಾಗುತ್ತೆ, ಅಲ್ಲಿ ನೀವು ನೋಡಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಶನಿವಾರ ದಿನ ನಮಗೆ ಯಾರ್ಯಾರು ಕಂಟೆಸ್ಟೆಂಟ್ಸ್ ಬರ್ತಾರೆ ಅಂತ ಅಲ್ಲಿ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ. ಇನ್ನು ಅದು ಆದ ನಂತರ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ಶುರುವಾಗುತ್ತೆ ಬಿಗ್ ಬಾಸ್. ಇನ್ನೇನು ಬಿಗ್ ಬಾಸ್ ಸ್ಟಾರ್ಟ್ ಆಗೋಕೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ ಅಂತ ಹೇಳ್ಬೋದು. ಇನ್ನು ಮೂರೇ ದಿನ. ಬಿಗ್ ಬಾಸ್ ಮೊದಲನೇ ಸೀಸನ್ ಇಂದ ಹತ್ತನೇ ಸೀಸನ್ ವರೆಗೂ ಯಾರ್ಯಾರು ಬಂದಿದ್ದಾರೆ ಆ ಒಂದು ಎಲ್ಲರೂ ಬಂದು ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ನಾನು ನೋಡಿದ ಪ್ರಕಾರ ಫಸ್ಟ್ ಕಂಟೆಸ್ಟೆಂಟ್ಸ್ ವಿಜಯ ರಾಘವೇಂದ್ರ ಅವರು ಬಂದು ಮಾತಾಡಿದ್ರು ಕಲರ್ಸ್ ಕನ್ನಡದಲ್ಲಿ. ಏನಪ್ಪಾ ಅಂತಂದ್ರೆ ಎಲ್ರಿಗೂ ಶುಭ ಕೋರ್ತಾ ಇದ್ದಾರೆ ಎಲ್ರು ಅಂತ ಹೇಳ್ಬೋದು. ಅದಾದ ನಂತರ ಪ್ರಥಮ್ ಅವರು ಕೂಡ ಮಾತಾಡಿದ್ದಾರೆ, ನಾಲ್ಕನೇ ಸೀಸನ್ ಕಂಟೆಸ್ಟೆಂಟ್ಸ್ ಅವರು. ಅದಾದ ನಂತರ ಐದನೇ ಕಂಟೆಸ್ಟೆಂಟ್ಸ್ ಇರೋದು ಚಂದನ್ ಶೆಟ್ಟಿ ಅವರು. ಅವರು ಕೂಡ ಬಂದು ಎಲ್ರಿಗೂ ಶುಭ ಕೋರ್ತಾ ಇದ್ದಾರೆ ಅಡ್ವಾನ್ಸ್ ಆಗಿ. ಏನಪ್ಪಾ ಅಂತಂದ್ರೆ ಈ ಸಲ ಬಿಗ್ ಬಾಸ್ ಅನ್ನೋದು ತುಂಬಾ ಅಂದ್ರೆ ತುಂಬಾ ಎಲ್ರಿಗೂ ಇಷ್ಟ ಆಗೋ ಹಾಗೆ ಬರ್ಲಿ ಅಂತ ಎಲ್ಲರೂ ಹಾರೈಸ್ತಾ ಇದ್ದಾರೆ. ಒಂದನೇ ಸೀಸನ್ ಇಂದ ಹಿಡಿದು ಹತ್ತನೇ ಸೀಸನ್ ವರೆಗೂ ಎಲ್ಲರೂ ಶುಭ ಕೋರೋಕೆ ರೆಡಿ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಬಿಗ್ ಬಾಸ್ ಸೀಸನ್ ಹನ್ನೊಂದು ಶುರುವಾಗೋಕೆ ರೆಡಿ ಆಗ್ತಾ ಇದೆ, ಇನ್ನೇನು ಕೆಲವೇ ದಿನಗಳಲ್ಲಿ ಮಾತ್ರ. ಓಕೆ ಸ್ನೇಹಿತರೆ, ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ಶುರುವಾಗ್ತಾ ಇದೆ ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಶುರುವಾಗ್ತಾ ಇದೆ. ಹಾಗಾದ್ರೆ ತಡ ಯಾಕೆ ಸ್ನೇಹಿತರೆ? ಇದೇ ರೀತಿ ಇನ್ನಷ್ಟು ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಗಳು ನಿಮಗೆ ಬೇಕು ಅಂತಂದ್ರೆ ನಮ್ಮ U T V Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.